ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog ಶುರು ಮಾಡಕತ್ತೀನಿ ನೋಡ್ರಿ. ಬ್ರೇಕ್ಫಾಸ್ಟ್ ನಡ್ದತಿ, ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು. ಹಾಂ, ಸಿದ್ದುನು ಜಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಕೆಳಗೆ ಆಟ ಆಡಕ್ಕೆ ಹೋದ ನೋಡ್ರಿ. ಇನ್ನು ಇದು ಮೆಂತ್ಯ ಪರೋಟ ಮಾಡಿದ್ದೆ ಬೆಳಿಗ್ಗೆ. ಸೊ ನಮ್ಮ ಮನೆಯವರು ಬೆಳಗ್ಗೆ ಬೇಗನೆ ತಿಂದು ಹೋದರು. ನಾನು ಸ್ವಲ್ಪ ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು, ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು, ಈಗ ಜಸ್ಟ್ ಮಾಡಿಕೊಂಡು ತಿನ್ಬೇಕು ಅಂತ ಮಾಡಿ ಇಟ್ಕೊಂಡು, ಇನ್ನೂ ತಿಂದಿಲ್ಲ, ಇನ್ನೂ ತಿನ್ನಬೇಕು. ಸೊ ಸಿದ್ದುನು ಹಂಗೆ ಅವಸರದಾಗ ಒಂದೇ ಒಂದೇ ಒಂದು ತಿಂದು ಹೋಗ್ಯಾನ. ಸೊ ಅವನಿಗೂ ನನಗೂ ಕೊಡೆ ಅಂತಂದು ಮಾಡ್ಕೊಂಡಿನಿ. ಈ ಸೈಡ ಕುಕ್ಕರು ಇಟ್ಕೊಂಡಿನಿ ನೋಡ್ರಿ. ಕುಕ್ಕರು ಇಟ್ಕೊಂಡಿನಿ, ಬೇಳೆಗೆ ಇಟ್ಟಿನಿ. ಸೊ ಅನ್ನ ಮತ್ತು ಬೇಳೆ ಮಾಡಬೇಕು ಅಂತ ಅಂದ್ಕೊಂಡಿನಿ. ಇನ್ನು ರೊಟ್ಟಿ ಬೇಕಂದ್ರೆ ನಮ್ಮ ಮನೆಯವ್ರಿಗೆ ಮಾಡಿಕೊಟ್ರಾತು ಅಂತ ಅವರು, ಯಾಕಂದರೆ ನಮ್ಮ ಮನೆಯವ್ರಿಗೆ ಇವತ್ತು ಸ್ವಲ್ಪ ಬೇಗ ಹೋಗ್ಬೇಕಿತ್ತಾರೆ. ಹೀಗಾಗಿ ಅವಸರದಾಗ ಒಂದು ಎರಡು ತಿನ್ಕೊಂಡು ಹೋಗ್ಯಾರ. ಸೊ ಮಧ್ಯಾಹ್ನ ಪರೋಟ ಅಂದ್ರೆ ಮಾತ್ರ ತಿನ್ನಂಗಿಲ್ಲ. ಸೊ ರೊಟ್ಟಿ ಅಂದರೆ ಈ ಜಳಕ್ಕೆ, ಈ ಶೆಕಿಗಂತೂ ಮೊದಲು ಚಪಾತಿ ಅಂತೂ ಬೇಡ ನನಗೆ ನೋಡ್ರೆ, ಚಪಾತಿ ನಂಗೆ ಒಟ್ಟ ಮಾಡಬೇಡ ಅನ್ನತ್ತಾರ. ಸೊ ಪರೋಟ ತಿಂದು ಹೋಗ್ಯಾರ. ಮಧ್ಯಾಹ್ನ ಬೇಕಂದ್ರೆ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ರಾತು ಅಂತ ಬಿಟ್ಟೀನಿ. ಸ್ವಲ್ಪ ಏನದು, ಬೇಳೆ ಅಂತೂ ಕುದಿ ಕುದಿಯೋಕೆ ಇಟ್ಕೊಂಡಿನಿ. ಇನ್ನು ಗೋಬಿ ಇತ್ತು, ಸೊ ಗೋಬಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿನಿ, ನೋಡ್ತೀನಿ. ರೊಟ್ಟಿ ಅಂತೂ ರೊಟ್ಟಿ ಮಾಡಿದ್ರೆ ಪಲ್ಯ ಅಂತೂ ಮಾಡೇ ಮಾಡ್ತೀನಿ. ಇನ್ನು ಇಲ್ಲ ಅಂದ್ರೆ ಮತ್ತು ಅನ್ನ ಸಾರು ಅಂತಂದು ಹೇಳಿ ಬಿಟ್ಟಿನಿ. ಈಗ ನಾಷ್ಟ ಮಾಡ್ತೀನಿ. ಮತ್ತು ಇವತ್ತಿನ ದಿನ ಹೆಂಗೆಲ್ಲ ಹೋಗ್ತತಿ ಅನ್ನೋದನ್ನು ಶೇರ್ ಮಾಡಿಕೊಡ್ತೀನಿ. ಇನ್ನು ಬಟ್ಟೆ ಅಂತೂ ಮಷಿನ್ಗೆ ಹಾಕಿಲ್ಲ, ಕೈಲೇ ತೊಳ್ದೀನಿ. ಇವತ್ತು ಜಾಸ್ತಿ ಇರಂಗಿಲ್ಲ, ಆಮೇಲೆ ಬಿಸಿಲು ಆರಾಮಾಗಿ ಒಣಗ್ತಾವು. ಸೊ ಹೀಗಾಗಿ ಮೂರು ದಿನಕ್ಕೊಮ್ಮೆ, ನಾಲ್ಕು ದಿನಕ್ಕೊಮ್ಮೆ ಹಾಕ್ತೀನಿ. ಎಷ್ಟು ಡೈಲಿ ಯೂಸರ್ ಮೇಲೆ ಇರ್ತಾವಲ್ಲ ಸಾಕ್ಸು, ಆ ಥರ ಏನು ಕೈಯೆಲ್ಲ ತೊಳೆದು ಹಾಕ್ಕೊಂಡ್ಬಿಡ್ತೀನಿ. ಸಿದ್ದುನು ಜಸ್ಟ್ ಹೊರಗೆ ಹೋದ ನೋಡ್ರಿ. ಟಿ ವಿ ಆನ್ ಇತ್ತು, ನಾನು ಮ್ಯೂಟ್ ಮಾಡಿ ಬಂದು ಹಂಗಾರ ವ್ಲಾಗ್ ಶುರು ಮಾಡಿದ್ರಾತು ಅಂತಂದೇಳಿ ಶುರು ಮಾಡಿದ್ವಿ. ಮೆಂತ್ಯ ಸೊಪ್ಪು ಸ್ವಲ್ಪ ಇತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಒಂದು ಫುಲ್ ದೊಡ್ಡ ಸೀಡ್ ಇರುತ್ತಲ್ರಿ, ನಾನು ಆ ಮಾರ್ಕೆಟ್ಗೆ ಹೋದ ತೊಗೊಂಬಂದಿರ್ತೀನಲ್ಲ. ಸೊ ಅದು ಏನಾಗಿತ್ತು ಅಂದರೆ ಒಂದು ಸತಿ ಪಲ್ಯ ಮಾಡಿದ್ದೆ ನಾನು, ಒಂದು ಸ್ವಲ್ಪ ಉಳ್ಕೊಂಡಿತ್ತು. ಸೊ ಹೀಗಾಗಿ <laughs> ಪರೋಟನೂ ಅಷ್ಟೇ, ಬ್ರೇಕ್ಫಾಸ್ಟಿಗೆ ಅಷ್ಟೇ ಪರೋಟನೂ ಆಗಿದ್ದು ನೋಡ್ರಿ. ಸೊ ಒಂದು ಬಿಟ್ಟಿನಿ. ಸೊ ನಾನು ಪರೋಟ ಮತ್ತು ಏನದು ಕೆಂಪ ಚಟ್ನಿ. ಆಶಾ ಬಂದಿದ್ಲಲ್ರಿ ಮೊನ್ನೆ, ಚಿಪ್ಸ್, ಹಾಂ ಚಿಪ್ಸ್ ಕೊಡೋ ದಿನ ಮತ್ತು ಮಾಡಿಕೊಟ್ಟು ಹೋಗಿ ಮಾಡಿದ್ವಿ ಇಬ್ಬರು ಸೇರಿ. ಒಣ ಮೆಣಸಿನ್ಕಾಯಿದು ಮಾಡಿದ್ಲು, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್. ಇನ್ನೊಂದು ಸ್ವಲ್ಪ ಉಳ್ಕೊಂಡತಿ. ಸೊ ಇದ್ರ ಜೊತೆಗೆ ಕೆಂಪು ಚಟ್ನಿ, ತುಪ್ಪ, ತುಪ್ಪ ಒಂದು ಪರೋಟ, ಆಮೇಲೆ ಮೊಸರು, ಇದು ಅಂದ್ರೆ ಮಸ್ತ್ ಆಗ್ತೈತಿ. ಸೊ ಚಟ್ನಿ ಐತಲ್ಲ, ಹೀಗಾಗಿ ಏನದು ಚಟ್ನಿ ಮತ್ತು ಕೆಂಪು ಚಟ್ನಿ, ತುಪ್ಪ. ಅಷ್ಟೊಂದು ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಆಗಿಲ್ಲ, ಏನೋ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ ಚಟ್ನಿ. ಸೊ ಏನು ಮಾಡ್ತೀನಿ ಈಗ, ಬಟ್ ಬಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಬರ್ತೀನಿ. ಸಿದ್ದು ಬಂದರೆ ಅವರು ಕೊಟ್ಟಂತ ಒಂದು ಎಕ್ಸ್ಟ್ರಾ ಒಂದೆರಡು ಮಾಡಿ ಇಟ್ಕೊಂಡಿನಿ. ಸೊ ತಿಂಡಿ ತಿಂತೀನಿ ರೀ ಮತ್ತು ಬ್ಲಾಗ ನೋಡಿ. ಸಿಕ್ತು ಬಾಲ್, ಏನು ಬಾಲ್ ಕಳತಿ ಅಂತ ಹೇಳತ್ತಿರಲ್ಲ,
ಸಿಕ್ಕಿಲ್ಲ.
ಯಾರು ಹೊಡೆದ್ರು ಅದನ್ನ?
ದೊಡ್ಡ
ಡೋಡೋ ಮತ್ತು ಬೋ ಒಗದ್ನಂತ ಏನು ಬ್ಯಾಟ್ ಇದನ್ನ?
ಇಲ್ಲ, ಅವನು ಹೊಡೆದ.
ಸಿಗ್ಲೇ ಇಲ್ಲ ಈಗ ಅದು. ಮತ್ತು ನೀನು ಹುಡ್ಬೇಕಿದ್ದ ಸ್ವಲ್ಪ ಹೊತ್ತು. ಮತ್ತು ಭುವನ್ ಇಲ್ಲಾರ?
ಒಂದ್ ಮನೆಗೆ ಹೋದ.
ನೀವು ಡೋಡ ಒಬ್ಬನಿಗೆ ಬಿಟ್ಟು ಭುವನ್ ಮನೆಗೆ ಹೋಗ್ಯಾನ?
ಹಾ.
ನಮ್ಮ ಸಿದ್ದುನೂ ಬಂದ ನೋಡ್ರಿ, ಕೆಳಗಡೆ ಹೋಗಿದ್ನಲ್ರಿ, ಬಾಲ್ ಕಳೀತು ಮಮ್ಮಿ ಅಂತಂದು ಹೇಳ್ದ. ಕ್ರಿಕೆಟ್ ಆಟ ಆಡಕತ್ತಿದ್ರು ಬೆಳಗ್ಗೆ, ಇವನು ಹೋಗಿದ್ದಿಲ್ಲ, ಬಾಲ್ ಬೇಕಿತ್ತಂತ ಅವ್ರಿಗಿನ ಬಾಲ್ ಅಷ್ಟೇ ಕೊಟ್ಟಿದ್ದ. ಬ್ಯಾಟನ್ನು ಇವನ ಹತ್ರ ಮೊನ್ನೆ ಬ್ಯಾಟ್ ತೊಗೊಂಬಂದನ್ರಿ, ಅದನ್ನು ಹೊಸ ಬ್ಯಾಟ್ ಐತಿ ಇವನ ಹತ್ರ. ಬಾಲ್ ಏನೋ ಕೆಳಗೆ ಕೊಟ್ಟಿದ್ನಂತ, ಅವರು ಆಟ ಆಡೋ ಹೊತ್ನ್ಯಾಗ ಎಲ್ಲ ಕಳೆದು ಹಾಕಿಬಿಟ್ಟಾರ. ಸೊ ಇವನು ಆಮೇಲೆ ಮತ್ತೆ ಕೆಳಗಡೆ ಹಿಂದಗಡೆ ಹೋದಾಗ ಗೊತ್ತಾಯ್ತು ಇವನಿಗೆ. ಇಲ್ಲ ಅಂದ್ರೆ ಒಂದೊಂದು ಸತಿ ಏನು ಮಾಡ್ತಾನಂದ್ರೆ ಲೇಟಾಗಿ ಎದ್ನಂದ್ರೆ ಇವನ್ನೆಲ್ಲ ಫ್ರೆಶ್ ಆಗಿ ತಿಂಡಿ ತಿಂದು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿಂದಮೇಲೆ ಕೆಳಗಡೆ ಹೊಕ್ಕನ. ಇಲ್ಲ ಅಂದ್ರೆ ಬೆಳಗ್ಗೆ ಲಘು ಎದ್ನಂತಂದ್ರೆ ಹೋಗಿ ಕೆಳಗಡೆ ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿ ಬಂದು ಮತ್ತೆ ಸ್ನಾನ ಮಾಡಿ ತಿಂಡಿ ತಿಂತಾನೆ. ಹಿಂಗೆ ಇವನು ಮಾಡ್ತಾನೆ. ಇವತ್ತು ಒಂದು ಸ್ವಲ್ಪ ಲೇಟಾಗಿ ನಾ ಎದ್ದ, ಅದ್ರ ಜೊತೆಗೆ ಒಂದು ಸ್ವಲ್ಪ ಪ್ರಾಜೆಕ್ಟ್ ವರ್ಕು ಕಂಪ್ಲೀಟ್ ಮಾಡೋದಿತ್ತು ರೀ, ಒಂದು ಕಲರು ಅದು ಮಾಡೋದಿತ್ತಲ್ಲ, ನಾನು ಸ್ವಲ್ಪ ಕೂಡು ಅಂತ ಹೇಳಿದ್ನಲ್ಲ, ಅದಕ್ಕೆ ಕೂತ್ಕೊಂಡಿದ್ದೆ, ಅದು ಮಾಡ್ಕೋತ ಹೋಗಿದ್ದಿಲ್ಲ. ಸೊ ಆಮೇಲೆ ಹೋಗೋರಾಗ ಇಷ್ಟು ಕತಿ ಮಾಡ್ಕೊಂಬಂದ ನೋಡಿರಿ. ಕಡೆಗೆ ಮೂರನೇ ಬಾಲ್ ಅಂತ ಕಳೆದಿದ್ದು ನನಗೆ ಗೊತ್ತೂ ಇಲ್ಲ, ಯಾವಾಗಷ್ಟು ಬಾಲ್ ತಂದಾನ ಯಾವಾಗ ಕಳ್ದು ಹಾಕ್ಯಾನ ಅದು ಗೊತ್ತಾಗಿಲ್ಲ. ಇವತ್ತು ಹೇಳಕತ್ತಿದ್ದೆ. ಸೊ ಟಿ ವಿ ಆನ್ ಇತ್ತು, ಹೀಗಾಗಿ ನಾನು ವಾಯ್ಸ್ ಕೊಡಕತ್ತೀನಿ. ಸೊ ಅದನ್ನೇ ಹೇಳಕತ್ತಿದ್ದೆ, ನಂದು ಮೂರನೇ ಬಾಲ್ ಮಮ್ಮಿ ಹುಡುಗರೆಲ್ಲ ಕಳೆದಿಟ್ರು ಅಂತಂದು ಹೇಳಿದ್ರೆ, ಇರಲಿ ಬಾರಪ್ಪ, ಕಳೆದ್ರೆ ಮತ್ತೆ ಸಿಕ್ಕ ಸಿಗ್ತತಿ, ಗಾರ್ಡನ್ ಬಿಟ್ಟಂತೂ ಎಲ್ಲಿ ಹೋಗಿರಂಗಿಲ್ಲ. ಇನ್ನು ಗಾರ್ಡನ್ ಕ್ಲೀನಿಂಗು ಅದಕ್ಕೆ ಇದಕ್ಕೆ ಬರ್ತಾರಲ್ರಿ ಇವರು, ಅವ್ರ ಕಡೆಗೆ ಸಿಕ್ಕರೆ ಅವ್ರು ಡಸ್ಟ್ಬಿನಿಗೆ ಹಾಕೇ ಬಿಡ್ತಾರೆ. ಸೊ ಮತ್ತು ನಾಲ್ಕೈದು ಗಂಟೆಗೆ ಹೋಗ್ತಿರಲ್ಲ ಅವಾಗ ಹುಡುಕ್ರಿ ಅಂತಂದು ಹೇಳಿ ಅದನ್ನ ಅವನಿಗೆ ಸಮಾಧಾನ ಮಾಡಿ ಹೇಳಕತ್ತಿದ್ದೆ ನೋಡಿರಿ. ಅದ್ರ ಜೊತೆಗೆ ಇನ್ನು ಮತ್ತು ಮಧ್ಯಾಹ್ನಕ್ಕೆ ಒಂದು ನಾಲ್ಕು ರೊಟ್ಟಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ರೊಟ್ಟಿ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ಕೋಸ್ಗಡ್ಡಿ ಪಲ್ಯ ಏನೈತಲ್ಲ, ಗೋಬಿ ಅಂತಾರೆ ಕೆಲವೊಬ್ಬರು, ಪತ್ತಾಗೋಬಿನ ಅಂತಾರೆ, ಕೋಸ್ಗಡ್ಡಿ ಅಂತಾರೆ, ಕ್ಯಾಬೇಜನ್ನು ಅಂತಾರೆ. ಸೊ ಅದು ರೊಟ್ಟಿಗೆ ಅಷ್ಟೊಂದು ಕಾಂಬಿನೇಷನು ಒಳ್ಳೇದು ಸರಿಯಲ್ಲ ಅನಿಸ್ತದೆ ನನಗೆ.
ನಾನು ಹೋದ ವಾರನ ತೊಗೊಂಬಂದಿದ್ದೆ ರೀ, ಇನ್ನು ಆಗಲೇ ಒಂದು ವಾರ ಆಗಕ್ಕೆ ಬಂದಿತ್ತು ಮೊನ್ನೆ ತೊಗೊಂಬಂದಿದ್ದೆ ನಾನು ಗೋಬಿನ. ಸೊ ನಮ್ಮ ಮನೆಯವ್ರಿಗೂ ಅಷ್ಟು ಇಷ್ಟ ಆಗಂಗಿಲ್ಲ. ಸೊ ಒಂದೊಂದು ಸತಿ ಮತ್ತೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಇಲ್ಲಾಂದ್ರೆ ತೊಗೋಬೇಡ ಅಂತಾರೆ ಅವ್ರು. ಆ್ಯಕ್ಚುಲಿ ಕೊ ನಾನು ಗೋಬಿ ತೊಗೋತಿರ್ತೀನಲ್ಲ, ಅವಾಗ ತೊಗೋಬೇಡ ಅದನ್ನ ಅಂತಾರೆ. ಸೊ ಅದು ನಮಗೆ ಕೆ ಇಷ್ಟ ಆಕತಿ, ಹೀಗಾಗಿ ತೊಗೊಂಬಂದಿರ್ತೀನಿ. ಇವತ್ತು ತರಕಾರಿ ಮತ್ತು ಏನೂ ಜಾಸ್ತಿನೂ ಇರಲಿಲ್ಲ, ಮೆಂತ್ಯ ಸೊಪ್ಪಿನ ಪರಾಟನೂ ಮಾಡ್ಕೊಂಡಿದ್ನೆಲ್ಲ ಬೆಳಿಗ್ಗೆ. ಇನ್ನು ಪಲ್ಯಕ್ಕೆ ಕಡಿಮೆನೂ ಆಗ್ತಿತ್ತು ಅದು, ಹೀಗಾಗಿ ಅದಿಷ್ಟು ಗೋಬಿ ಪಲ್ಯ ಮಾಡ್ಕೊಂಡ್ರಾಯ್ತು ಕ್ಯಾಬೇಜ್ದು ಅಂತಂದು ಹೇಳಿ ಒಂದು ಸ್ವಲ್ಪ ಹೆಸರು ಬೇಳೆ ಹಾಕಿ ಮಾಡಿ, ಇಲ್ಲಾಂದ್ರೆ ಕಡ್ಲೆಬೇಳೆ ನೆನೆ, ಸಾರಿ ತೊಗರಿಬೇಳೆ ಇಲ್ಲ ಕಡ್ಲೆಬೇಳೆ ಹಿಂಗೆ ನೆನೆ ಇಟ್ಟು ಮಾಡಿದ್ರೆ ಇನ್ನೂ ಚಲೋ ಆಗ್ತೈತಿ. ಮತ್ತು ಇನ್ನೊಂದು ಥರನೂ ಒಂದು ಎರಡು ಮೂರು ಥರ ಮಾಡ್ತೀನಿ, ಆ ರೀತಿ ಮಾಡ್ಕೊಂಡ್ರಾತು ಬಿಸಿ ಬಿಸಿದು ರೊಟ್ಟಿ ಚಲೋ ಆಗ್ತೈತಿ ಅಂಥೇಳಿ ಅದನ್ನ ಇಷ್ಟು ಕಟ್ ಮಾಡಿ ಇಟ್ಕೊಂಡು ಇನ್ನು ರೊಟ್ಟಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ರೊಟ್ಟಿ ಮಾಡತ್ತೀನಿ ನೋಡಿರಿ. ಒಂದು ಏಳೆಂಟು ರೊಟ್ಟಿ ಮಾಡಿದೆ ಅಂದ್ರೆ ಮತ್ತು ಎರಡು ಹೊತ್ತು ನಮ್ಮ ಮನೆಯವ್ರಿಗೆ ಆಗ್ತೈತಿ. ಸೊ ರೊಟ್ಟಿ ಏನೈತಲ್ಲ ತ ಲಟ್ಟಿಸ್ ಮಾಡೋದಕ್ಕಿಂತ ತಟ್ಟಿ ನಾವೇನು ಬಡ್ದು ಮಾಡ್ತೇವಲ್ಲ ರೀ, ಅದರ ರುಚಿನ ಬೇರೆ ಅನಿಸ್ತದೆ ನೋಡಿರಿ. ಇನ್ನು ಇದು ಲಟ್ಟಿಸ್ ಹೆಂಗೆ ಅಂತಂದ್ರೆ ಫಾಸ್ಟಾಗಿ ಆಗ್ತೈತಿ, ಆದರೆ ಇದು ಮುದ್ದೆ ತಿರ್ಕೊಂಡಾಗ ಮಾಡ್ಬೇಕು ನಾವು. ಹಂಗೆ ಹಂಗೆ ಮಾಡಿದ್ರೆ ಚಲೋ ಬರ್ತಾವೆ ಇವು ರೊಟ್ಟಿಲ್ಲ. ನಾವು ಸ್ವಲ್ಪ ಹಿಂಗೆ ಬಿಸ್ನೀರು ಕಾಸ್ಕೊಂಡು ಜಿಗಿ ಹಾಕ್ಕೋತೀವಲ್ಲ, ಅವಾಗ ಸರಿ ಅನ್ಸಂಗಿಲ್ಲ. ಹಂಗೆ ಅವತ್ತಿನ ದಿನ ಸಂಜೆ ಮುಂದೆ ನಾವು ಡಿಫ್ರೆಂಟಾಗಿ ಒಂದು ರೆಸಿಪಿನೂ ಟ್ರೈ ಮಾಡಾಕತ್ತಿದ್ವಿ, ನಾನು ನಮ್ಮ ಮನೆಯವರು ಸೇರಿ. ಫಸ್ಟ್ ಟೈಮ್ ನಾನು ಇದನ್ನ ಮಾಡಾಕತ್ತೀನಿ. ಒಂದು ನಾಲ್ಕು ಎಗ್ಗನ್ನ ಒಡ್ಕೊಂಡು ಅದಕ್ಕೆ ನಾವು ಆಮ್ಲೆಟಿಗೆ ಏನು ಹಾಕೋತೀವಲ್ಲ ರೀ ಅದೇ ಥರ ಹಾಕ್ಕೊಂಡು ಒಂದು ಸ್ವಲ್ಪ ಧನಿಯಾ ಜೀರಿಗೆ ಪೌಡರ್ ಹಾಕ್ಕೊಂಡಿದ್ದೆ ಎಕ್ಸ್ಟ್ರಾ. ಜಾಸ್ತಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನಾವು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಇದು ನಾವು ಇದು ಕೇಕದ್ದು ಏನು ಟ್ರೇ ಇರುತ್ತಲ್ಲ ರೀ, ಅದ್ರೊಳಗೆ ನಾವು ಸ್ವಲ್ಪ ನಮ್ಮ ಮನೆಯವರು ಹೆಲ್ಪ್ ಮಾಡತ್ತಿದ್ರು ಖರೆ ಅಂದ್ರೆ. ಅದನ್ನು ಒಂದಿಷ್ಟು ನಾವು ಹೆಂಗೆ ನಾವು ಇಡ್ಲಿ ಬೇಯಿಸ್ಕೊತೀವಲ್ಲ ಆ ರೀತಿ ಬೇಯಿಸ್ಕೊಂಡು ತಕ್ಕೊಂಡ್ಮೇಲೆ ಸಣ್ಣಗೆ ಕಟ್ ಮಾಡಿಕೊಂಡು ಇದು ಏನದು ಎಗ್ ಫಿಂಗರ್ಸು ಏನೋ ಅಂದ ನಮ್ಮ ಸಿದ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದನ್ನ ಆ ರೀತಿ ಮಾಡೋದಿತ್ತು ನಮ್ಗೆ. ಸೊ ಅದನ್ನು ಮಾಡಾಕತ್ತಿದ್ವಿ ನೋಡಿರಿ. ಅದನ್ನ ಕುಕ್ಕರ್ನಾಗ ಈ ರೀತಿ ಇಟ್ಮೇಲೆ ಒಂದು ಒಂದು ಐದರಿಂದ ಒಂದು ಏಳು ನಿಮಿಷನ ಬೇಯಿಸ್ಕೊಂಡಿದ್ದೆ ನಾನು. ಇಡ್ಲಿ ನಾವು ಹೆಂಗೆ ಇಟ್ಕೋತೀವಲ್ಲ ಆ ರೀತಿ ನಾನು ಸಿಟಿ ತೆಗೆದಿದ್ದೆ. ಅದನ್ನ ಬೇಯಿಸ್ಕೊಂಡು ಇನ್ನು ಅದು ಬೇಯೋಷ್ಟೊತ್ತಿಗೆ ಇಲ್ಲಿ ಕಾರ್ನ್ಫ್ಲೋರು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಮೈದಾ ಹಿಟ್ಟು. ಆ್ಯಕ್ಚುಲಿ ಇಲ್ಲಿ ಇಲ್ಲಿ ನಾವು ಬ್ರೆಡ್ ಕ್ರಮ್ಸನ್ನು ಉಪಯೋಗಿಸ್ಬೇಕಿತ್ತು. ಬ್ರೆಡ್ ಕ್ರಮ್ಸು ಇರಲಿಲ್ಲ, ಬ್ರೆಡ್ಡೂ ಇರಲಿಲ್ಲ ಹೋಗ್ತರಕ್ಕೆ ಯಾರಿಗೂ ಬಿಸಿಲು ಒಲ್ಲಾಗಿತ್ತು. ಸೊ ಹೀಗಾಗಿ ನಾನೇನು ಮಾಡಿದೆ, ಒಂದು ಸ್ವಲ್ಪ ಸಣ್ಣನ ರವೆ ಇರುತ್ತಲ್ಲ ರೀ, ಅದನ್ನು ರವೆ ಹಚ್ಚಿ ಮಾಡಿದ್ರೆ ಆಯ್ತು ಅಂತಂದು ಹೇಳಿ ಐಡಿಯಾ ಮಾಡಿ ಮಾಡಿಕೊಂಡೆ. ಅದ್ರ ಜೊತೆಗೆ ಫಸ್ಟಿಗೆ ನಾವು ಬ್ರೆಡ್ ಕ್ರಮ್ಸು ಇದು ಬ್ರೆಡ್ ಕ್ರಮ್ಸ್ ಇದ್ದರೆ ಚಲೋ ಆಗ್ತೈತಿ, ಇಲ್ಲಿ ಇದ್ದಿದ್ದಿಲ್ಲಲ್ಲ ಅದಕ್ಕೆ ನಾನು ರವೆ ಉಪಯೋಗಿಸ್ಕೊಂಡೀನಿ. ಇನ್ನು ಮೈದಾ ಮತ್ತು ಕಾರ್ನ್ಫ್ಲೋರು ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಲಿಕ್ವಿಡ್ ಥರ ಮಾಡಿ ಇಟ್ಕೊಂಡಿದ್ದೆ. ಸೊ ಇವನ್ನ ಈ ರೀತಿ ಮಾಡಿಕೊಂಡು ನಾವು ಕ್ಯೂ ಕ್ಯೂಬ ಇಲ್ಲ ಸ್ಕ್ವೇರ ಇಲ್ಲ ಅಂತಂದರೆ ಸ್ವಲ್ಪ ಈ ಥರ ಫಿಂಗರ್ಸ್ ಗತೆ ದೊಡ್ಡ ದೊಡ್ಡ ಇವು ಇದು ಮಾಡ್ತೇವಲ್ಲ ಆ ರೀತಿ ಕಟ್ ಮಾಡಿಕೊಂಡು ನಾವು ಅದ್ರೊಳಗೆ ಕಾರ್ನ್ಫ್ಲೋರ್ನ ಲಿಕ್ವಿಡ್ನ ಮಾಡ್ಕೊಂಡಿರ್ತೀವಲ್ಲ ಅದ್ರೊಳಗೆ ಎದ್ಬಿಟ್ಟು ಮತ್ತು ರವಾದೊಳಗೆ ಎದ್ದು ಈ ಥರ ಫಿಶ್ ಫ್ರೈ ಕರಿತೀವಲ್ಲ ಆ ರೀತಿ ಕರ್ ಕರೆದ್ಬಿಟ್ರೆ ಎಗ್ ಫಿಂಗರ್ಸು ರೆಡಿ ಆಗ್ತಾವೆ ನೋಡಿರಿ. ಸೊ ಈ ರೀತಿ ಇತ್ತು. ಲಾಸ್ಟಿನ ಕ್ಲಿಪ್ಸ್ ನಂಗೆ ಆ್ಯಕ್ಚುಲಿ ವಿಡಿಯೋ ಶೂಟ್ ಮಾಡೋಕ್ಕನ ಆಗಲಿಲ್ಲ ಅನ್ಸತ್ತೆ. ಸೊ ಕರೆದ್ರೆ ಇಷ್ಟ ಆಗ್ತದೆ ನೋಡಿರಿ, ಚೆನ್ನಾಗಾಗಿದ್ದು ಟೇಸ್ಟ್. ಇನ್ನು ಇದು ರವಾ ಬದಲು ಇಲ್ಲೇ ಬ್ರೆಡ್ ಕ್ರಮ್ಸನ್ನು ನಾವು ಉಪಯೋಗಿಸ್ಬೇಕು, ಅಂದ್ರೆ ಟೇಸ್ಟ್ ಅನ್ನಿಸ್ತಾವೆ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡ್ತವೆ, ಒಂದು ಸ್ವಲ್ಪ ಗಟ್ಟಿ ಅನಿಸಿತ್ತು. ಅದು ಬಿಟ್ಟರೆ ಸೂಪರಾಗಿ ಸಂಜೆ ಸಾಯಂಕಾಲಕ್ಕೆ ಈವ್ನಿಂಗ್ ಸ್ನ್ಯಾಕ್ ಒಂದು ಸ್ನ್ಯಾಕ್ಸ್ ಥರ ಮಸ್ತಾಗಿ ನಾವು ಇದನ್ನ ತಿನ್ಬೋದು ನೋಡಿರಿ. ಚೆನ್ನಾಗಾಗಿದ್ವು. ಇನ್ನು ಬ್ರೆಡ್ ಕ್ರಮ್ಸ್ ಉಪಯೋಗಿಸಿದ್ರೆ ಅದರ ಟೇಸ್ಟ್ ಬೇರೆ ಅನ್ನಿಸ್ತೈತಿ. ಇದು ರವೆ ಅಲ್ಲ, ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಕರಿಬೇಕಾಗತ್ತೆ ನೋಡಿರಿ. ಸೊ ಈ ರೀತಿ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಇತ್ತು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.